ವೃಷಭ ರಾಶಿಯಲ್ಲಿ ಗುರು ಮತ್ತು ಚಂದ್ರನ ಸಂಯೋಗ ನಡೆಯಲಿದೆ. ಇದರಿಂದ ವಿಶೇಷವಾದ ಗಜಕೇಸರಿ ರಾಜಯೋಗ ನಿರ್ಮಾಣ ಆಗಲಿದೆ. ಗಜಕೇಸರಿ ರಾಜಯೋಗ ಮೂರು ರಾಶಿಯವರಿಗೆ ಕೈತುಂಬ ಲಾಭ ಸಿಗುವಂತಹ ರೀತಿಯಲ್ಲಿ ಅವಕಾಶವನ್ನು ಮಾಡಿಕೊಡುತ್ತೆ. ಹಾಗಾದರೆ ಆ ಮೂರು ರಾಶಿಯವರು ಯಾವುದು, ಯಾವ ರೀತಿಯಾಗಿ ಲಾಭ ಸಿಗುತ್ತೆ ಅಂತ ನೋಡ್ತಾ ಹೋಗೋಣ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅತ್ಯಂತ ನಿಧಾನಗತಿಯಲ್ಲಿ ಚಲನೆ ಮಾಡುವಂಥ ಗ್ರಹಗಳಲ್ಲಿ ಶನಿ ಮೊದಲನೇ ಸ್ಥಾನದಲ್ಲಿ ಕಾಣಿಸ್ಕೊಂಡ್ರೆ, ಅಂದರೆ ಶನಿ 2.5 ವರ್ಷಗಳ ಕಾಲ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಚಲನೆ ಮಾಡೋದಕ್ಕೆ ಸಮಯವನ್ನು ತೆಗೆದುಕೊಳ್ತಾನೆ. ಮೊದಲನೇ ಸ್ಥಾನದಲ್ಲಿ ಶನಿ ಇದ್ದರೆ ಅದರ ನಂತರದಲ್ಲಿ ಬೃಹಸ್ಪತಿ ಗುರು ಎರಡನೇ ಸ್ಥಾನದಲ್ಲಿ ಕಾಣಿಸ್ಕೊಳ್ತಾನೆ. ಅಂದರೆ ಅತ್ಯಂತ ಲೇಟಾಗಿ ಇನ್ನೊಂದು ರಾಶಿಗೆ ಚಲನೆಯನ್ನು ಮಾಡುವಂಥವನು. ದೇವಗುರು ಬೃಹಸ್ಪತಿ ಬರೋಬ್ಬರಿ 1 ವರ್ಷದ ನಂತರ, ಅಂದರೆ ಒಂದು ರಾಶಿಯಿಂದ ಇನ್ನೊಂದು ರಾಶಿ ಬದಲಾವಣೆ ಆಗಬೇಕು ಅಂದರೆ 1 ವರ್ಷ ಬೇಕಾಗತ್ತೆ. ಹೀಗಾಗಿ ಗುರುವಿನ ಈ ರಾಶಿ ಬದಲಾವಣೆ ಅನ್ನುವಂಥದ್ದು ಪ್ರತಿಯೊಂದು ರಾಶಿಯವರ ಮೇಲೂ ಕೂಡ, ಅಂದರೆ 12 ರಾಶಿಯವರ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಗುರು ಈಗ ಕಾಲಿಡ್ತಾ ಇರೋದು ದ್ವಾದಶ ರಾಶಿಗಳಲ್ಲಿ ಎರಡನೇ ರಾಶಿಯಾಗಿರುವಂಥ ವೃಷಭ ರಾಶಿಯಲ್ಲಿ. ಇನ್ನು ಇದೇ ಸಂದರ್ಭದಲ್ಲಿ ಚಂದ್ರನ ಜೊತೆಗೆ ಗುರುವಿನ ಸಂಯೋಗ ಕೂಡ ಸಂಭವಿಸುತ್ತೆ. ಇದರಿಂದಾಗಿ ವಿಶೇಷವಾಗಿರುವಂತಹ ಗಜಕೇಸರಿ ರಾಜಯೋಗ ನಿರ್ಮಾಣ ಆಗ್ತಾ ಇದೆ. ಈ ರೀತಿಯ ರಾಜಯೋಗ ನಿರ್ಮಾಣ ಆಗೋದು ಅತ್ಯಂತ ಸಾಮಾನ್ಯ ಆಗಿರೋದಿಲ್ಲ. ಬಹಳ ವಿಶೇಷವಾದಂತಹ ಸಂದರ್ಭದಲ್ಲಿ ಈ ರಾಜಯೋಗ ಅಂದರೆ ಗಜಕೇಸರಿ ರಾಜಯೋಗ ನಿರ್ಮಾಣ ಆಗತ್ತೆ. ಹೀಗಾಗಿ ಇದರ ವಿಶೇಷವಾದಂತಹ ಲಾಭದ ಪರಿಣಾಮ ಅನ್ನುವಂಥದ್ದು ಕೆಲವೊಂದು ನಿರ್ದಿಷ್ಟ ರಾಶಿಯವರ ಮೇಲೆ, ನಾನು ಹೇಳಿದೆ ಈಗಾಗಲೇ 12 ರಾಶಿಯವರ ಮೇಲೂ ಕೂಡ ಬೇರೆ ಬೇರೆ ರೀತಿ ಪರಿಣಾಮ ಬೀರಿದರೂ ಕೂಡ ಅದರಲ್ಲೂ ಪ್ರಮುಖವಾಗಿ ಕೆಲವೊಂದು ರಾಶಿಯವರಿಗೆ, ನಿರ್ದಿಷ್ಟವಾದ ರಾಶಿಯವರ ಮೇಲೆ ವಿಶೇಷವಾದ ಪರಿಣಾಮವನ್ನು ಬೀರುತ್ತೆ. ಅಂದರೆ ಹೆಚ್ಚಿನ ಲಾಭವನ್ನು ತಂದುಕೊಡುವಂಥದ್ದು. ಅಸ್ತಸ್ಥಿತಿಯಿಂದ ಗುರು ಹೊರಬಂದಿರುವ ಕಾರಣದಿಂದಾಗಿ ಈಗಾಗಲೇ ಆತ ಉದಯ ಆಗಿದ್ದಾನೆ, ಗುರು ಉದಯ ಆಗಿದ್ದಾನೆ. ಈ ಗಜಕೇಸರಿ ರಾಜಯೋಗ ಅನ್ನುವಂಥದ್ದು ರಾಶಿಗಳಿಗೆ ಸಾಕಷ್ಟು ಶುಭ ಪರಿಣಾಮವನ್ನು ಪರಿಣಮಿಸುತ್ತೆ. ಜೀವನದಲ್ಲಿರುವಂತಹ ಪ್ರತಿಯೊಂದು ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡಿಕೊಳ್ಳುವಂತಹ ಅವಕಾಶವನ್ನು ಈ ವಿಶೇಷವಾದ ಏನು ರಾಜಯೋಗ ಸಂದರ್ಭದಲ್ಲಿ ನೀವು ಗಜಕೇಸರಿ ರಾಜಯೋಗದ ಸಂದರ್ಭದಲ್ಲಿ ನಿರ್ದಿಷ್ಟವಾಗಿ ಅದರಲ್ಲೂ ಕೂಡ ಪ್ರಮುಖವಾಗಿ 3 ರಾಶಿಯವರು ಪಡೆದುಕೊಳ್ಳಬಹುದಾಗಿದೆ. ಈ ಸಂದರ್ಭದಲ್ಲಿ ಈ 3 ರಾಶಿಯವರು ವಿಶೇಷವಾಗಿ ಪ್ರಾಪರ್ಟಿ ಅಂದರೆ ಹಣ, ಬಂಗಲೆ, ಕಾರನ್ನು ಖರೀದಿ ಮಾಡುವಂಥ ಅವಕಾಶವನ್ನು ಕೂಡ ಪಡ್ಕೊಳ್ತಾರೆ. ಹಾಗಿದ್ರೆ ಈ ಗಜಕೇಸರಿ ರಾಜಯೋಗದ ಅದೃಷ್ಟದ ಪರಿಣಾಮವನ್ನು ಪಡೆದುಕೊಳ್ಳುವಂತಹ ಆ 3 ಅದೃಷ್ಟವಂತ ರಾಶಿಗಳು ಯಾರ್ಯಾರು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಗಜಕೇಸರಿ ರಾಜಯೋಗ ಅನ್ನುವಂಥದ್ದು ಸಾಕಷ್ಟು ಲಾಭದಾಯಕವಾಗಿ ಸಾಬೀತಾಗತ್ತೆ. ಅಂದರೆ ಲಾಭದಾಯಕವಾಗಿ ವಿಶೇಷವಾದಂತಹ ಒಂದು ಅವಕಾಶವನ್ನು, ಅದೃಷ್ಟವನ್ನು ತಂದುಕೊಡುತ್ತೆ.
ಸಾಕಷ್ಟು ವರ್ಷಗಳಿಂದ ನಿಂತಿರುವಂತಹ ಮೇಷರಾಶಿಯವರ ಕೆಲಸಗಳು, ಬಹಳ ವರ್ಷಗಳಿಂದ ಮಾಡೋಕ್ಕಾಗದೇ ಇರುವಂಥದ್ದು, ಅರ್ಧಕ್ಕೆ ಬಿಟ್ಟಿರುವಂಥ ಕೆಲಸಗಳು ಕೂಡ ಈ ಗಜಕೇಸರಿ ರಾಜಯೋಗದ ಸಂದರ್ಭದಲ್ಲಿ ನೀವು ಅದನ್ನು ಪೂರ್ಣ ಮಾಡಬಹುದು. ಹಣಕ್ಕೆ ಸಂಬಂಧಪಟ್ಟಂಥ ಕ್ಷೇತ್ರಗಳಲ್ಲಿ, ವ್ಯವಹಾರ, ವ್ಯಾಪಾರ, ವ್ಯವಹಾರ ಇಂಥದ್ದು ಕ್ಷೇತ್ರಗಳಲ್ಲಿ ನಿಮಗೆ ಲಾಭ ಸಿಕ್ಕಾಪಟ್ಟೆ ಇದೆ. ಬೇರೆ ಬೇರೆ ಮೂಲಗಳಿಂದ ನಿಮಗೆ ಲಾಭ ಹರಿದು ಬರುತ್ತೆ. ಈ ಸಂದರ್ಭದಲ್ಲಿ ನಿಮಗೆ ನಿಮ್ಮ ಕಿಸೆ ಯಾವಾಗಲೂ ಕೂಡ ಹಣದಿಂದ ತುಂಬಿರುತ್ತೆ. ಆದರೆ ಆದಾಯ ಬಂದಂತೆ ಅದನ್ನು ಸರಿಯಾದ ರೀತಿಯಲ್ಲಿ ಉಳಿತಾಯ ಮಾಡೋದನ್ನು ಕಲ್ತ್ಕೋಬೇಕು. ಹಾಗೆ ಹೂಡಿಕೆ ಮಾಡೋದನ್ನು ಕೂಡ ನೀವು ತಿಳಿದುಕೊಳ್ಬೇಕಾಗತ್ತೆ. ಹೂಡಿಕೆ ಮಾಡುವಾಗ ಆಯಾ ಕ್ಷೇತ್ರದ ತಜ್ಞರನ್ನು ಸಂಪರ್ಕ ಮಾಡಿ ಹೂಡಿಕೆ ಮಾಡೋದು ಬಹಳ ಒಳ್ಳೆಯದು. ಈ ಸಮಯದಲ್ಲಿ ನಿಮ್ಮ ಮುಳುಗಿರುವಂಥ ಹಣವನ್ನು ಕೂಡ ಮತ್ತೆ ಪಡೆದುಕೊಳ್ಳಬಹುದು ಅಂತ ಅದೃಷ್ಟ ಕೂಡ ಇದೆ. ಅಂದರೆ ಯಾರಿಗೂ ಹಣ ಕೊಟ್ಟಿರ್ತೀರಿ, ಬಂದಿರೋದಿಲ್ಲ, ಎಲ್ಲೋ ಸಿಕ್ಕಾಕೊಂಡಿರುತ್ತೆ, ಆ ಹಣ ಕೂಡ ವಾಪಸ್ ನಿಮ್ಮ ಕೈ ಸೇರೋ ಸಾಧ್ಯತೆ ಕೂಡ ಇದೆ. ಹಾಗೆ ಹಣವನ್ನು ಖರ್ಚು ಮಾಡುವಂಥ ಅಭ್ಯಾಸವನ್ನು ಸ್ವಲ್ಪ, ಅಂದರೆ ವೇಸ್ಟ್ ಖರ್ಚುಗಳು ಏನಿದೆಯಲ್ಲ ಅದನ್ನು ಸ್ವಲ್ಪ ಕಮ್ಮಿ ಮಾಡಬೇಕಾಗತ್ತೆ. ಗುರುವಿನ ಕೃಪೆಯಿಂದಾಗಿ ಗಜಕೇಸರಿ ರಾಜಯೋಗದ ಪರಿಣಾಮದಿಂದಾಗಿ ನಿಮ್ಮ ಕುಟುಂಬದಲ್ಲಿ ಶಾಂತಿ ಹಾಗೂ ನೆಮ್ಮದಿ ನೆಲೆಸುತ್ತೆ. ಆಕಸ್ಮಿಕ ಧನಲಾಭವಾಗತ್ತೆ. ಆದರೆ ಆ ಹಣವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸುವಂಥ ಹಾಗೂ ಉಳಿತಾಯ ಮಾಡುವಂಥ ಕೆಲಸವನ್ನು ನೀವು ಮಾಡಬೇಕಾಗಿದೆ. ಜೀವನದಲ್ಲಿ ಬೇಕಾಗಿರುವ ನೆಮ್ಮದಿ ಈ ಸಂದರ್ಭದಲ್ಲಿ ನಿಮಗೆ ಖಂಡಿತವಾಗ್ಲೂ ಸಿಗತ್ತೆ. ಇನ್ನು ತುಲಾರಾಶಿ. ಗುರುವಿನ ಕೃಪೆ ಹಾಗೂ ಗಜಕೇಸರಿ ರಾಜಯೋಗದ ಪರಿಣಾಮದಿಂದಾಗಿ ತುಲಾರಾಶಿಯವರು ಯಾವುದೇ ದೊಡ್ಡ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ರೂ ಕೂಡ ಅದರಿಂದ ಈ ಸಂದರ್ಭದಲ್ಲಿ ಹೊರಬರೋದಕ್ಕೆ ನಿಮಗೆ ಅವಕಾಶ ಸಿಗುತ್ತೆ. ತುಲಾರಾಶಿಯವರು ಈ ಸಮಸ್ಯೆಗಳಿಂದಾಗಿ ಸಾಕಷ್ಟು ವರ್ಷಗಳಿಂದ ನೀವು ಅಥವಾ ಸಾಕಷ್ಟು ತಿಂಗಳುಗಳಿಂದ ನಿಮ್ಮ ಜೀವನದಲ್ಲಿ ಬಹಳ ಚಿಂತೆಯಿಂದ ನೀವು ಸೊರಗು ಹೋಗಿರ್ತೀರಿ ಅಥವಾ ಸಮಸ್ಯೆಗಳ ದೊಡ್ಡ ಹೊರೆ ನಿಮ್ಮ ತಲೆ ಮೇಲೆ ಇರುತ್ತೆ. ಆದರೆ ಇನ್ನು ಮುಂದೆ ಗಜಕೇಸರಿ ರಾಜಯೋಗದಿಂದಾಗಿ ಎಲ್ಲ ಸಮಸ್ಯೆಗಳು ಕೂಡ ನಿಮ್ಮಿಂದ ದೂರವಾಗ್ತವೆ. ಯಾವುದಕ್ಕೂ ನೀವು ತಲೆ ಕೆಡಿಸ್ಕೊಳ್ಬೇಕಾದ ಅಗತ್ಯ ಇರೋದಿಲ್ಲ. ಹಣಕಾಸಿನ ವಿಚಾರದಲ್ಲೂ ಕೂಡ ತುಲಾರಾಶಿಯವರು ಸಂಪೂರ್ಣವಾಗಿ ತಮ್ಮ ಅದೃಷ್ಟ ಪರೀಕ್ಷೆಯಲ್ಲಿ ಗೆಲ್ತಾರೆ. ಹಾಗೆ ಕೈತುಂಬ ಸಂಪಾದನೆ ಮಾಡ್ತಾರೆ. ವಿಶೇಷವಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿಂದ ಸಂಪೂರ್ಣ ಮುಕ್ತಿಯನ್ನು ನೀವು ಪಡೆದುಕೊಳ್ತೀರಿ. ಉದ್ಯೋಗದ ವಿಚಾರದಲ್ಲಿ ನೀವು ತೆಗೆದುಕೊಳ್ಳುವಂತಹ ನಿರ್ಧಾರ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ನಿಮಗೆ ಸಾಕಷ್ಟು ಸಕಾರಾತ್ಮಕ ಪರಿಣಾಮ ಬೀರೋದಕ್ಕೆ ಸಹಾಯಕವಾಗತ್ತೆ. ಒಂದು ವೇಳೆ ನೀವು ವ್ಯಾಪಾರಸ್ಥರಾಗಿದ್ದರೆ, ಈ ತುಲಾರಾಶಿಯವರು ವ್ಯಾಪಾರವನ್ನು ಮಾಡ್ತಾ ಇದ್ದರೆ ಸಂಪಾದನೆ ಮಾಡುವಂಥ ಅವಕಾಶವನ್ನು, ಅಂದರೆ ಕೈತುಂಬ ಲಾಭವನ್ನು ಕೊಡುವಂಥ ಸಂಪಾದನೆ ಮಾಡುವಂತಹ ಅವಕಾಶವನ್ನು ಈ ತುಲಾರಾಶಿಯವರು ಪಡೆದುಕೊಳ್ತಾರೆ. ಈಗಾಗಲೇ ಲಾಭವನ್ನು ಕೂಡ ಸಂಪಾದನೆ ಮಾಡಿರ್ತೀರಿ ನೀವು. ತುಲಾರಾಶಿಯವರು ಯಾವುದೇ ಅನುಮಾನ ಇಲ್ಲದೆ ಜೀವನದಲ್ಲಿ ಇರುವಂತಹ ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ ಪರಿಹಾರವನ್ನು ಪಡ್ಕೊಂಡು ಅದರಿಂದ ಮುಕ್ತಿಯನ್ನು ನೀವು ಪಡ್ಕೊಳ್ಬಹುದು. ಇನ್ನು ಕನ್ಯರಾಶಿ. ಕನ್ಯರಾಶಿಯವರಿಗೆ ಈ ಗಜಕೇಸರಿ ರಾಜಯೋಗ ಅನ್ನುವಂಥದ್ದು ಸಾಕಷ್ಟು ವಿಧಗಳಲ್ಲಿ ಲಾಭವನ್ನು ತರುವಂತಹ ಕೆಲಸವನ್ನು, ಅವಕಾಶವನ್ನು ಮಾಡಿಕೊಡುತ್ತೆ. ಇದರಿಂದಾಗಿ ಕನ್ಯರಾಶಿಯವರು ತಮ್ಮ ಜೀವನದಲ್ಲಿ ಬೇಕಾಗುವಂತಹ ಪ್ರತಿಯೊಂದು ವಿಚಾರಗಳನ್ನು ಕೂಡ ಪಡೆದುಕೊಳ್ಳುತ್ತಾರೆ. ಕನ್ಯರಾಶಿಯವರು ಈ ಸಂದರ್ಭದಲ್ಲಿ ಹೊಸ ವ್ಯಾಪಾರ ಅಥವಾ ವ್ಯವಹಾರವನ್ನು ಅಥವಾ ಉದ್ಯೋಗವನ್ನು ಪ್ರಾರಂಭ ಮಾಡಬೇಕು ಅಂತ ಇದ್ದರೆ, ಅದರಿಂದ ಆಸಕ್ತಿಯನ್ನು ಹೊಂದಿದರೆ ಖಂಡಿತವಾಗಲೂ ನಿಮಗೆ ಹೇಳಿ ಮಾಡಿಸಿದಂಥ ಸಮಯ. ಈ ಟೈಮಲ್ಲಿ ನೀವು ನಿಮ್ಮ ಕೆಲಸವನ್ನು, ವ್ಯಾಪಾರ ವ್ಯವಹಾರವನ್ನು ಶುರು ಮಾಡಬಹುದು. ಕನ್ಯರಾಶಿಯವರಿಗೆ ಕೈತುಂಬ ಧನಲಾಭ ಆಗುತ್ತೆ ಇದರಿಂದ. ಹಾಗೂ ಲಕ್ಷ್ಮಿ ಮತ್ತು ಕುಬೇರರ ನೇರ ಆಶೀರ್ವಾದ ಕನ್ಯರಾಶಿಯವರ ಮೇಲೆ ಬೀಳುತ್ತೆ. ಇದರಿಂದ ನೀವು ಹೆಚ್ಚಿನ ರೀತಿಯಲ್ಲಿ ಹಣ ಸಂಪಾದನೆ ಮಾಡ್ತೀರಿ. ಪ್ರಪಂಚದ ಪ್ರತಿಯೊಂದು ಭೌತಿಕ ಸುಖಗಳನ್ನು ಪಡೆದುಕೊಳ್ಳುವಂಥ ಅವಕಾಶ ನಿಮಗೆ ಸಿಗತ್ತೆ. ಹಾಗೆ ಈ ಸಂದರ್ಭದಲ್ಲಿ ನೀವು ವಾಹನ, ಸಂಪತ್ತು, ಪ್ರಾಪರ್ಟಿ ಇಂತಹ ದುಬಾರಿ ವಸ್ತುಗಳನ್ನು ಖರೀದಿ ಮಾಡುವಂಥ ಅವಕಾಶವನ್ನು ಕೂಡ ಕನ್ಯರಾಶಿಯವರು ಪಡೆದುಕೊಳ್ತೀರಿ. ವಿವಾಹದ ನಂತರ, ಅಂದರೆ ಯಾರಾದರೂ ಈಗ ಹೊಸದಾಗಿ ವಿವಾಹ ಆಗಿದ್ದರೆ ಅಥವಾ ಮೊದಲೇ ಆಗಿದ್ದರೆ, ವಿವಾಹದ ನಂತರ ಖಂಡಿತವಾಗಲೂ ನಿಮ್ಮ ಜೀವನದಲ್ಲಿ ಭಾಗ್ಯ ಉದಯವಾಗುತ್ತೆ. ಈ ಮೂರು ರಾಶಿಯವರಿಗೂ ಕೂಡ ಈ ಗಜಕೇಸರಿ ರಾಜಯೋಗದಿಂದ ಸಂಪೂರ್ಣ ಲಾಭವನ್ನು ಪಡೆದುಕೊಳ್ತಾರೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.